ಅಥವಾ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳಾದರೆ ಹೋಮ್ವರ್ಕ್ ಮಾಡೋಕ್ಕೆ ಟೈಮ್ ಉಳಿಯೋದಿಲ್ಲ. ಅವರು ಕಲಿಕೆ, ಅದರಲ್ಲೂ ಗಣಿತ ಸೈನ್ಸನ್ನು ಕಲಿಯೋದು ಭಾಳ ಕಡಿಮೆ ಆಗುತ್ತೆ, ಕ್ರಿಯೇಟಿವಿಟಿ ಇನ್ನೂ ಕಡಿಮೆ ಆಗುತ್ತೆ. ಮಕ್ಕಳ ಮೆದುಳು ಮೇಲೆ ಈ ಮೊಬೈಲಿಂದ ಬರುವಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಇಫೆಕ್ಟು ಜಾಸ್ತಿ ಆಗುತ್ತೆ. ಆ ಮೊಬೈಲನ್ನು ನೋಡ್ತಾ ಇರೋದ್ರಿಂದ ಕಣ್ಣಲ್ಲಿ ನೀರು ಬರೋದು, ಆ ಕಣ್ಣು ಮಂಜಾಗೋದು ಕೂಡ ಆರೋಗ್ಯ ಹಾಳಾಗ್ತಾ ಇದೆ. ಯಾಕಂದರೆ ಅದರಲ್ಲಿ ಕೆಫೆನ್ ಇರುತ್ತೆ, ಫಾಸ್ಫರಿಕ್ ಆ್ಯಸಿಡ್ ಇರುತ್ತೆ. ಅದರಿಂದ ನಮ್ಮ ಹಲ್ಲು ಹುಳುಕಾಗಿ ಮೂಳೆಯಲ್ಲಿ ಕ್ಯಾಲ್ಶಿಯಂ ಡಿಪ್ಲೀಟ್ ಆಗಿ ಕಿಡ್ನಿ ಸ್ಟೋನ್ ಆಗುತ್ತೆ. ಶುಗರ್ ಜಾಸ್ತಿ ಇರೋದ್ರಿಂದ 1 can litre fizzy ಡ್ರಿಂಕಲ್ಲಿ 43 ಸ್ಪೂನ್ ಸಕ್ಕರೆ ಇರುತ್ತೆ. ಹಾಗಾಗಿ ಯಾರು ಇದನ್ನು ಕುಡಿತಾರಲ್ಲ ಅವರಿಗೆ ಡಯಾಬಿಟಿಸ್ ಬರೋದು, ಕಿಡ್ನಿ ಸ್ಟೋನ್ಸ್ ಆಗೋದು, ಫ್ರ್ಯಾಕ್ಚರ್ ಆಗೋದು, ಮೂಳೆ ಮುರಿದು ಮೂಳೆ ಗುಂಪಾಗೋದು ಹೆಚ್ಚಾಗುತ್ತೆ. ತಪ್ಪು ದಾರಿಗೆ ಹೋದವ್ರನ್ನ ಅಡ್ಡದಾರಿಯಿಂದ ಮತ್ತೆ ಸರಿದಾರಿಗೆ ತರೋದು ಭಾಳ ಕಷ್ಟ. ಆದರೆ ದಾರಿ ತಪ್ಪಿದ ಮಕ್ಕಳನ್ನು ಸರಿ ದಾರಿಗೆ ತರೋದು ನಮ್ಮ ಕರ್ತವ್ಯ. ಈಗ ಸ್ಮೋಕಿಂಗ್ ಮಾಡೋದ್ರಿಂದ ಒಂದು ಸಿಗರೇಟಿಂದ 6 ದಿನ ಆಯುಸ್ಸು ಕಡಿಮೆ ಆಗುತ್ತಂತ ಗೊತ್ತಾಗಿದೆ. ಹಾಗಾಗಿ ಈ ಸ್ಮೋಕಿಂಗ್ ಮಾಡೋದ್ರಿಂದ ಅವರು ರಿಟೈರ್ಮೆಂಟ್ ಆಗೋ ಮೊದಲನೇ ಸಾಯ್ತಾರಂತನೂ ಗೊತ್ತಾಗಿದೆ. ಇವತ್ತಿಗೆ ಆಗುವಂಥ ಹಾರ್ಟ್ ಅಟ್ಯಾಕು ಸ್ಟ್ರೋಕದು 25% ಅದು ಸ್ಮೋಕಿಂದ. ಹಾಗಾಗಿ single preventable cause of heart attack or stroke ಅಂತಂದರೆ ಟೊಬ್ಯಾಕೊ ಕನ್ಸಂಪ್ಷನ್. ಹಾಗಾಗಿ ಈ ತಂಬಾಕು ಸೇವನೆಯನ್ನು ಬಿಡಬೇಕು. ಬದುಕಬೇಕು ಅಂತಂದರೆ ನಮ್ಮ ಶ್ವಾಸಕೋಶಕ್ಕೆ ಕ್ಯಾನ್ಸರ್ ಆಗಬಾರ್ದು, ಹೃದಯಕ್ಕೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು, ಮೆದುಳಿಗೆ ಸ್ಟ್ರೋಕ್ ಆಗಬಾರ್ದು ಅಂದರೆ ತಂಬಾಕು ಸೇವನೆಯನ್ನು ಮಾಡಬಾರ್ದು ಅಂತ ನಮ್ಮ ಯುವಕರು ಪಣ ತೊಡಬೇಕು, ಮುಟ್ಟಕ್ಕೆ ಹೋಗಬಾರ್ದು. ತಂಬಾಕು ಅಂದರೆ ಬರೀ ಸಿಗರೇಟ್ ಸೇದೋದು ಒಂದೇ ಅಲ್ಲ, ಗುಟ್ಕಾ, ಪಾನ್ ಮಸಾಲ ಇವುಗಳು ಕೂಡ ಬರೀ ಬಾಯಿ ಕ್ಯಾನ್ಸರು, ಹೊಟ್ಟೆ ಕ್ಯಾನ್ಸರು, ಲಂಗ್ ಕ್ಯಾನ್ಸರ್ ಅಲ್ಲ, ಅದರಿಂದ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅದರಿಂದ ಕೂಡ ದೂರ ಇರಬೇಕು. ಎರಡನೇದು ಮೊಬೈಲು. ಮೊಬೈಲು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇಕು. ಅದರಿಂದ ನಮಗೆ ಇನ್ನೊಬ್ಬರ ಜೊತೆಗೆ ಮಾತಾಡೋಕ್ಕೆ, ಮೆಸೇಜ್ ಕಳ್ಸೋಕ್ಕೆ, ನಮಗೆ ಇದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಆದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ, ರಾತ್ರಿಯಿಂದ ಮಲಗದೇ ಅದರಲ್ಲೇ ಮುಳುಕೊಂಡು ಹೋಗ್ಬಿಟ್ರೆ ನೀವು ತಲೆ ಎತ್ತಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ಸಮಯ ಮೊಬೈಲ್ನಲ್ಲೇ ಕಳೆದ್ಬಿಟ್ರೆ ನಿಮಗೆ ಕೆಲಸದ ಕಡೆ ಗಮನ ಇರಲ್ಲ. ಕೆಲಸದ ಕಡೆಗೆ ಗಮನ ಇಲ್ಲದೆ ಇದ್ದರೆ ನಿಮ್ಮ ಕ್ಷಮತೆ ಕಡಿಮೆ ಆಗುತ್ತೆ. ನಿಮ್ಮ ಬಾಸ್ಗಳು ಇವರು ಎಲ್ಲ ಬೈಯೋಕೆ ಶುರು ಮಾಡ್ತಾರೆ. ಅಥವಾ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳಾದರೆ ಹೋಮ್ವರ್ಕ್ ಮಾಡೋಕ್ಕೆ ಟೈಮ್ ಉಳಿಯೋದಿಲ್ಲ. ಅವರು ಕಲಿಕೆ, ಅದರಲ್ಲೂ ಗಣಿತ ಸೈನ್ಸನ್ನು ಕಲಿಯೋದು ಭಾಳ ಕಡಿಮೆ ಆಗುತ್ತೆ, ಕ್ರಿಯೇಟಿವಿಟಿ ಇನ್ನೂ ಕಡಿಮೆ ಆಗುತ್ತೆ. ಮಕ್ಕಳ ಮೆದುಳು ಮೇಲೆ ಈ ಮೊಬೈಲಿಂದ ಬರುವಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಇಫೆಕ್ಟು ಜಾಸ್ತಿ ಆಗುತ್ತೆ. ಆ ಮೊಬೈಲನ್ನು ನೋಡ್ತಾ ಇರೋದ್ರಿಂದ ಕಣ್ಣಲ್ಲಿ ನೀರು ಬರೋದು, ಆ ಕಣ್ಣು ಮಂಜಾಗೋದು, ಕಣ್ಣನ್ನು ದೋಷ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ತಲೆನೋವು ಬರೋದು, ತಲೆ ಇದಾಗೋದು ಇವೆಲ್ಲ ಕಡಿಮೆ ಆಗಬೇಕು ಅಂದರೆ ಮೊಬೈಲಿಂದ ದೂರ ಇರಿ. ಫೋನ್ ಬಂದಾಗ ಇಯರ್ಫೋನ್ ಹಾಕ್ಕೊಂಡು ಕೇಳಿ ಹೊರತಾಗಿ ನೀವು ಮೊಬೈಲಲ್ಲಿ ಬರುವಂಥ ಮೆಸೇಜನ್ನು ನೋಡಿಕೊಂಡು ಮೊಬೈಲ್ ಯೂನಿವರ್ಸಿಟಿಗೆ ಸೇರ್ಕೊಂಡ್ಬಿಟ್ರೆ ಈ ರೆಗ್ಯುಲರ್ ಯೂನಿವರ್ಸಿಟಿಯಲ್ಲಿ ಫೇಲ್ ಆಗ್ತೀರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ದಯವಿಟ್ಟು ಮಕ್ಕಳೇ, ಮೊಬೈಲ್ನ ಮುಟ್ಟಿದರೆ ನಿಮ್ಮ ಭವಿಷ್ಯ ಹಾಳಾಗತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಮಾನಸಿಕ ದೈಹಿಕ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಮೊಬೈಲನ್ನು ದೂರ ಇಡಿ. ಇಯರ್ಫೋನ್ ಹಾಕ್ಕೊಂಡು ಫೋನ್ ಬಂದಾಗ ಅದನ್ನ ರಿಸೀವ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ಜಂಕ್ ಫುಡ್ಡು ಇವತ್ತಿಗೆ ಎಲ್ಲಿ ನೋಡ್ದೆಲ್ಲೆಲ್ಲ ಅಮ್ಮ ಮಾಡಿದ್ದು ತರಕಾರಿ ಬೇಡ ಅಂತ ಹಠ ಮಾಡಿ, ಅಮ್ಮ ಕೊಟ್ಟ ಹಾಲು ಬೇಡ ಅಂತ ಆಲ್ಕೋಹಾಲ್ಗೆ ಹೋಗಿ, ಅಮ್ಮ ಕೊಟ್ಟು ಮಾಡಿದಂಥ ತಿಂಡಿ ತಿನಿಸು ಆ ಆಹಾರವನ್ನು ಬಿಟ್ಟು ಹೊರಗಡೆದ್ದು ಕೊಂಡ್ಕೊಂಡು ತಿಂತಾರೆ. ಹೊರಗಡೆಯಿಂದ ಕೊಂಡ್ಕೊಂಡು ತಿಂದಾಗ ಅದರಲ್ಲಿ ಟ್ರಾನ್ಸ್ಫ್ಯಾಟ್ಸ್ ಇರುತ್ತೆ, ಟೇಸ್ಟ್ ಎನ್ಹ್ಯಾನ್ಸರ್ ಇರುತ್ತೆ, ಸಾಲ್ಟ್ ಜಾಸ್ತಿ ಇರುತ್ತೆ, ಮೈದಾ ಜಾಸ್ತಿ ಇರುತ್ತೆ, ಸಕ್ಕರೆ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ಫಿಜಿ ಡ್ರಿಂಕ್ಸ್ ಅಂತ ಕೋಕೋ ಕೋಲಾ, ಪೆಪ್ಸಿ ಈ ಥರ ಕೋಲ್ಡ್ ಡ್ರಿಂಕ್ಸ್ನ ತಗೊಳ್ತಾ ಇದ್ದಾರಲ್ಲ, ಅದರಿಂದ ಕೂಡ ಆರೋಗ್ಯ ಹಾಳಾಗ್ತಾ ಇದೆ. ಯಾಕಂದರೆ ಅದರಲ್ಲಿ ಕೆಫೆನ್ ಇರುತ್ತೆ, ಫಾಸ್ಫರಿಕ್ ಆ್ಯಸಿಡ್ ಇರುತ್ತೆ. ಅದರಿಂದ ನಮ್ಮ ಹಲ್ಲು ಹುಳುಕಾಗಿ ಮೂಳೆಯಲ್ಲಿ ಕ್ಯಾಲ್ಶಿಯಂ ಡಿಪ್ಲೀಟ್ ಆಗಿ ಕಿಡ್ನಿ ಸ್ಟೋನ್ ಆಗುತ್ತೆ. ಶುಗರ್ ಜಾಸ್ತಿ ಇರೋದ್ರಿಂದ 1 can litre fizzy ಡ್ರಿಂಕಲ್ಲಿ 43 spoon ಸಕ್ಕರೆ ಇರುತ್ತೆ. ಹಾಗಾಗಿ ಯಾರು ಇದನ್ನು ಕುಡಿತಾರಲ್ಲ ಅವರಿಗೆ ಡಯಾಬಿಟಿಸ್ ಬರೋದು, ಕಿಡ್ನಿ ಸ್ಟೋನ್ಸ್ ಆಗೋದು, ಫ್ರ್ಯಾಕ್ಚರ್ ಆಗೋದು, ಮೂಳೆ ಮುರಿದು ಮೂಳೆ ಗುಂಪಾಗೋದು ಹೆಚ್ಚಾಗುತ್ತೆ. ಆದ್ದರಿಂದ ಈ ಪಾಶ್ಚಾತ್ಯರ ಅಂಧ ಅನುಕರಣೆಯನ್ನು ಬಿಟ್ಟು ನಾವು ನಮ್ಮ ದೇಶದ ಎಳನೀರು, ನೀರು, ಅದರ ಜೊತೆಗೆ ಹಾಲು, ಬದಾಮ್ ಹಾಲು, ಬಾಳೆಹಣ್ಣು ಮಿಲ್ಕ್ ಶೇಕು ಇದನ್ನು ಕುಡಿದು ನಾವು ಆರೋಗ್ಯವಂತರಾಗಿ ಇರೋಣ.